ಪಾಲನಹಳ್ಳಿ ಮಠ ವಿದ್ಯುತ್ ದೀಪಾಲಂಕಾರದಿಂದ ಕಂಗೊಳಿಸುತ್ತಿದೆ. ವೇದಿಕೆಯಲ್ಲಿ ಹಲವಾರು ಮಠಾಧೀಶರು ಭಾಗಿಯಾಗಿದ್ದಾರೆ. ಈ ದೃಶ್ಯಗಳು ಕಂಡುಬಂದಿದ್ದು ಪಾಲನಹಳ್ಳಿ ಮಠದ ಆವರಣದ ಮಹಾಶಿವರಾತ್ರಿ ಜಾತ್ರಾ ಮಹೋತ್ಸವದಲ್ಲಿ. ನಂತರ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಮಾತನಾಡಿ, ಪ್ರತಿಯೊಬ್ಬರಲ್ಲೂ ಭಾಷಾಭಿಮಾನ ಇರಬೇಕು, ಆದರೆ ಭಾಷೆ ಪ್ರಾಂತ್ಯ ಜಗಳವಿರಬಾರದು. ಸಮಾಜದಲ್ಲಿ ಜಾತಿ ಜಗಳ ಹೆಚ್ಚಾಗಿರುವುದು ಆತಂಕಕಾರಿ. ಹಿಂದುತ್ವಕ್ಕಾಗಿ ಹೋರಾಟಕ್ಕೆ ಸದಾ ಸಿದ್ಧನಿರುತ್ತೇನೆ. ನಮಗೆ ಹೊರಗಿನ ಶತ್ರುಗಳಿಗಿಂತ ಒಳಗಿನ ಶತ್ರುಗಳು ಹೆಚ್ಚಾಗಿದ್ದಾರೆ. ಎಲ್ಲರೂ ವಿವಿಧತೆಯಲ್ಲಿ ಏಕತೆಯಾಗಿ ಒಟ್ಟಾಗಿ ಬಾಳೋಣ ಎಂದರು.
ಜನ ನಮ್ಮ ಸಂವಿಧಾನ ಬಿಡ್ತಾರ? ಕೆಂಪೇಗೌಡರು ಉಳಿಯಲ್ಲ, ಬಸವಣ್ಣವರು ಉಳಿಯಲ್ಲ, ಅಂಬೇಡ್ಕರ್ ಉಳಿಯಲ್ಲ, ನಮ್ಮ ಮಠ ಮಂದಿರಗಳು ಉಳಿಯಲ್ಲ. ನಾವು ಎಲ್ಲಿವರೆಗೂ ಬಹುತ್ವವನ್ನು ಒಪ್ಕೊಂಡಿರ್ತಕ್ಕಂಥ ಜನ ಇರ್ತೀವೋ ಅಲ್ಲಿವರೆಗೂ ಮಾತ್ರ ಎಲ್ಲದಕ್ಕೂ ಬೆಲೆ ಬರುತ್ತೆ. ಹೆಚ್ಚು ಅಂದ್ರೆ ನಮ್ಮ ಹತ್ರ ಜಗಳ ಇರ್ಬೋದು, ಎಲ್ಲೋ ಅಲ್ಲೊಂದು ಇಲ್ಲೊಂದು ಹಲ್ಲೆ ಕೊಲೆಗಳು ನಡೆದಿರ್ಬೋದು, ಆದ್ರೆ ಬಾಂಬ್ ಹಾಕುವ ಮನಸ್ಥಿತಿಯವರು ನಾವಲ್ಲ. ಜನಾಂಗವನ್ನೇ ಸರ್ವನಾಶ ಮಾಡಬೇಕು ಅಂತ ಬಯಸಿದವರಲ್ಲ. ಅದಕ್ಕೆ ನಾನು ವಿನಂತಿ ಇರೋದೇನು ಅಂದ್ರೆ, ನಮ್ಮ ವಿವಿಧತೆ, ಅದರಲ್ಲಿ ಈ ಭಿನ್ನತೆಯನ್ನು ಹುಡುಕಬಾರ್ದು. ಏಕತೆಯ ಸೂತ್ರದ ಒಳಗಡೆ ವಿವಿಧತೆ ಅಡಗಿದೆ ಅನ್ನುವಂತ ಸತ್ಯವನ್ನ ತೋರಿಸುವಂತ ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡಬೇಕು. ಒಬ್ಬ ಕವಿ ಒಬ್ಬ ಸಂಕಟದಿಂದ ಹೇಳ್ತಾನೆ, ಹುಟ್ಟಿನಿಂದಲೇ ಜಾತಿ ಹಣೆಪಟ್ಟಿ ಹಂಚುತ್ತಾ ಮುಟ್ಟದೆ ಹತ್ತುವುದು ಸರಿಯೇ, ಅಂತರಿಕ್ಷಕ್ಕೆ ಅಡಿಯಿಟ್ಟ ನರನೆಂದು ಅಂತರವ ತೋರುವುದು ತರವೇ, ಪ್ರಾಣಿ ಪಕ್ಷಿಗಳಿತ್ತು ಐಕ್ಯಮತ್ಯದ ಭಾವ ಸಣ್ಣಿಂದ ತಿಳಿಸಿದ ಕಣ್ಣ ಅಣ ಅಣುವ ಸೃಷ್ಟಿ ಮಾಡಿರಲು ಮಹಾದೇವ ಮತ್ತೇಕೆ ಅಸ್ಪೃಶ್ಯ ವರ್ಣ ಅಂತ ಕೇಳ್ತಾನೆ.
ಸಂಸದ ಡಾಕ್ಟರ್ ಸಿಎನ್ ಮಂಜುನಾಥ್ ಮಾತನಾಡಿ, ದೇಶದಲ್ಲಿ ಸಾಕ್ಷರತೆ ಹೆಚ್ಚಾಗಿದೆ, ಸಂಸ್ಕಾರ ಕಡಿಮೆಯಾಗುತ್ತಿರುವುದು ಆತಂಕಕಾರಿ. ಆದರ್ಶದ ಬದುಕು ಮುಖ್ಯ, ಆಕರ್ಷಣೆಯ ಜಗತ್ತು ಬೇಡ. ಬೇರೆಯವರ ನೋವಿಗೆ ಪರಿಹಾರ ಬೇಕು. 2027 ಭಾರತ ಮೂರನೇ ಸ್ಥಾನವಾಗಿ ಆರ್ಥಿಕವಾಗಿ ದೊಡ್ಡ ದೇಶವಾಗಲಿದೆ. ದುಡಿದು ಬೆಳೆಯಬೇಕು, ತುಳಿದು ಬೆಳೆಯಬಾರದು ಎಂದರು. ಪಾಲನಹಳ್ಳಿ ಮಠದ ಡಾಕ್ಟರ್ ಶ್ರೀ ಸಿದ್ದರಾಜು ಸ್ವಾಮೀಜಿಗಳು ಇಡೀ ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದರು. ವೇದಿಕೆಯಲ್ಲಿ ಸಂಸದ ಗೋವಿಂದ ಕಾರಜೋಳ, ನೆಲಮಂಗಲ ನರೇಂದ್ರ ಬಾಬು, ಬ್ರಹ್ಮಾಂಡ ಗುರೂಜಿ, ನರೇಂದ್ರ ಬಾಬು ಶರ್ಮಾ, ಮೇಲನಗವಿ ಶ್ರೀ, ಹೊನ್ನಮ್ಮ ಗವಿ ಶ್ರೀ, ಶ್ರೀ ಷಡಾಕ್ಷರಿ, ಗಾಯಕ ಗುರುರಾಜ್ ಹೊಸಕೋಟೆ ಇನ್ನೂ ಹಲವರು ಹಾಜರಿದ್ದರು. Maruti, CTV news, Nelamangala.